Vrushabha Rashi ಅಧಿಪತಿಯಾದಂಥವನು ಶುಕ್ರಗ್ರಹ. ನಿಮಗೆ ದೋಷದಲ್ಲಿ ಯಾವುದೂ ಸಹ ಇರೋದಿಲ್ಲ. ಆದರೆ ನಿಮ್ಮ ಬೆಳವಣಿಗೆಯನ್ನು ನೋಡಿ ದೃಷ್ಟಿ ಹಾಕುವಂಥವರು, ಅಸೂಯೆ ಪಡುವಂಥವರು ಇರ್ತಾರೆ. ಅದಕ್ಕೋಸ್ಕರವಾಗಿ ನಿಮ್ಮ ರಾಶಿಯ ಅಧಿಪತಿಯಾದಂಥವನು ಶುಕ್ರಗ್ರಹ ನಿಮಗೆ ಅಂಥ ದೃಷ್ಟಿದೋಷಗಳಾಗಬಾರ್ದು ಅನ್ನೋದಕ್ಕೋಸ್ಕರವಾಗಿ ಯಾವ್ದಾದ್ರು ಶ್ರೀ ಗುರುಭ್ಯೋ ನಮಃ, ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವಿಶ್ವವಸು ಸಂವತ್ಸರದ 2025ನೇ ಇಸ್ವಿಯಲ್ಲಿ Vrushabha ರಾಶಿಯವರಿಗೆ ನಾನು ಹೇಳಿದೆ, ಸುಮಾರು ಇದಕ್ಕಿಂತ ಹಿಂದಿನ ವಿಡಿಯೋಗಳನ್ನು ಹೇಳಿದ್ದೀನಿ. ಈ ವರ್ಷದಲ್ಲಿ ಅತ್ಯಂತ ಅತ್ಯಂತ ಅನುಕೂಲಕರವಾದಂತಹ ರಾಶಿ ಯಾವುದಾದ್ರು ಇದ್ದರೆ ಅದು Vrushabha Rashi ಅಂತ. Vrushabha ರಾಶಿಯವರಿಗೆ ಕಳೆದ ವರ್ಷಗಳಲ್ಲಿ ಹಣಕಾಸಿನ ಗೊಂದಲಮಯ ಜಾಸ್ತಿ ಇತ್ತು, ಖರ್ಚು ವೆಚ್ಚಗಳು ಜಾಸ್ತಿ ಇತ್ತು, ಹಣ ಕಳ್ಳತನಗಳಾದಂಥದ್ದು, ಹಣ ವಿಚಾರಕ್ಕೋಸ್ಕರವಾಗಿ ಬಹಳವಾದಂಥ ತೊಂದರೆ ತಾಪತ್ರಗಳನ್ನು ಅನುಭವಿಸಿದಂತಹ ರಾಶಿ ಯಾವುದು ಅಂತ ಅಂದರೆ ಅದು Vrushabha Rashi. Vrushabha ರಾಶಿಯವರಿಗೆ ಈ ವರ್ಷದಲ್ಲಿರುವಂಥ ಆದಾಯ ಎಷ್ಟು ಅಂತ ಅಂದರೆ 11 ರೂಪಾಯಿ ಆದಾಯ, ವ್ಯಯ ಎಷ್ಟು ಅಂತ ಅಂದರೆ ಕೇವಲ 5 ರೂಪಾಯಿ ವ್ಯಯ. ಅಂದರೆ ನೀವು ಒಂದು ತಿಂಗಳಿಗೆ 1,10,000 ರೂಪಾಯಿ ಸಂಪಾದನೆ ಮಾಡ್ತೀರಿ ಅಂತಂದರೆ 50,000 ರೂಪಾಯಿಗಳನ್ನು ಖರ್ಚುಗಳನ್ನು ಮಾಡ್ತೀರಿ, ಇನ್ನು 60,000 ರೂಪಾಯಿಗಳನ್ನು ಉಳಿತಾಯವನ್ನು ಮಾಡ್ತೀರಿ. ಅಷ್ಟು ಅನುಕೂಲಕರವಾದಂತಹ ದಿನವಾಗಿ Vrushabha ರಾಶಿಯವರಿಗೆ ಆರಂಭಗೊಳ್ಳುತ್ತೆ. ಗುರುವಿನ ಬಲ ಜಾಸ್ತಿ ಆಗುತ್ತೆ, ಶುಕ್ರನ ಯೋಗ ಬರುತ್ತೆ, ಬುಧ ಉತ್ತಮ ಸ್ಥಾನದಲ್ಲಿ ಬರ್ತಾರೆ, ರವಿ ಅನುಗ್ರಹ ತುಂಬ ಚೆನ್ನಾಗಿರುತ್ತೆ. ಈ Vrushabha ರಾಶಿಯವರಿಗೆ ದೊಡ್ಡ ಮಟ್ಟದ ಕೀರ್ತಿ, ದೊಡ್ಡ ಮಟ್ಟದ ವ್ಯವಹಾರದಲ್ಲಿ ಲಾಭ, ಹಣಕಾಸಿನ ಅನುಕೂಲಗಳು, ಕುಟುಂಬದಲ್ಲಿ ಸೌಖ್ಯವಾದಂತಹ ವಾತಾವರಣ, ನಿಮಗೆ ಎಲ್ಲೋದ್ರೂ ಸಹ ಜಯಕಾಲ ನಿಮ್ಮಲ್ಲಿ ಸದಾಕಾಲ ಇರುತ್ತೆ. ಕೋರ್ಟು ಕಚೇರಿಗಳಿಂದ ಚೆನ್ನಾಗಿರುತ್ತೆ, ರಾಜಕೀಯ ವ್ಯಕ್ತಿಗಳಿಗೆ ಉತ್ತಮವಾದಂಥ ಭವಿಷ್ಯ ಇರುತ್ತೆ, ಚಿತ್ರ ನಟನಟಿಯರಿದ್ದರೆ ಉತ್ತಮವಾದಂಥ ಪ್ರಾಜೆಕ್ಟ್ಗಳು ಸಿಗುತ್ತೆ, ಕೈ ಹಾಕಿದ ಕೆಲಸಗಳಲ್ಲಿ ಸಕ್ಸಸ್ ಆಗುವಂಥ ಸನ್ನಿವೇಶಗಳಿರುತ್ತೆ, ಉತ್ತುಂಗದಲ್ಲಿರುವಂತಹ ವಾತಾವರಣ ಎಲ್ಲ ರೀತಿಯಲ್ಲೂ ಕುಟುಂಬದಿಂದ ಹಿಡಿದು ವ್ಯವಹಾರಕ್ಕವರೆಗೂ ಸಹ Vrushabha ರಾಶಿಯವರಿಗೆ ಉತ್ತಮವಾದಂಥ ಅನುಕೂಲಕರವಾದಂತಹ ವರ್ಷವಾಗಿ ಈ ವರ್ಷ Vrushabha ರಾಶಿಗಿರುತ್ತೆ. Vrushabha ರಾಶಿ ಅಧಿಪತಿಯಾದಂಥವನು ಶುಕ್ರಗ್ರಹ. ನಿಮಗೆ ದೋಷದಲ್ಲಿ ಯಾವುದೂ ಸಹ ಇರೋದಿಲ್ಲ. ಆದರೆ ನಿಮ್ಮ ಬೆಳವಣಿಗೆಯನ್ನು ನೋಡಿ ದೃಷ್ಟಿ ಹಾಕುವಂಥವರು, ಅಸೂಯೆ ಪಡುವಂಥವರು ಇರ್ತಾರೆ. ಅದಕ್ಕೋಸ್ಕರವಾಗಿ ನಿಮ್ಮ ರಾಶಿಯ ಅಧಿಪತಿಯಾದಂಥವನು ಶುಕ್ರಗ್ರಹ ನಿಮಗೆ ಅಂಥ ದೃಷ್ಟಿದೋಷಗಳಾಗಬಾರ್ದು ಅನ್ನೋದಕ್ಕೋಸ್ಕರವಾಗಿ ಯಾವ್ದಾದ್ರು ಹೆಣ್ಣು ದೇವರನ್ನು, ದುರ್ಗಾ ಪರಮೇಶ್ವರಿ, ಚಾಮುಂಡಿ ಇಂಥ ದೇವಸ್ಥಾನಗಳನ್ನು, ನರಸಿಂಹಸ್ವಾಮಿ, ಪಂಚಮುಖಿ ಹನುಮಂತ ದೇವಸ್ಥಾನ, ಭೈರವೇಶ್ವರ ಇಂಥ ದೇವರುಗಳನ್ನು, ಅಂದರೆ ಒಂದು ದುಷ್ಟಗ್ರಹಗಳನ್ನು ಹೋಗಲಾಡಿಸುವಂತಹ ಶಕ್ತಿ ಉಳ್ಳಂತಹ ದೇವರ ಆರಾಧನೆಯನ್ನು ಮಾಡುವಂಥದ್ದು Vrushabha ರಾಶಿಯವರಿಗೆ ಅತ್ಯಂತ ಪ್ರಾಮುಖ್ಯತೆ ಪಡೆಯುತ್ತೆ. ಈ ವರ್ಷ Vrushabha Rashi ಉತ್ತಮವಾದಂಥ ವರ್ಷವಾಗಿರುತ್ತೆ. ಇಷ್ಟಾರ್ಥಗಳೆಲ್ಲವೂ ಸಹ ಸಿದ್ಧಿಯಾಗುವಂಥ ವರ್ಷ ಯಾವುದಾದ್ರು ಇದ್ದರೆ ಅದು 2025ನೇ ಇಸ್ವಿ, ಅದು Vrushabha ರಾಶಿಯವರಿಗೆ ಮಾತ್ರ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ನಮಸ್ಕಾರ.